ಕಾಂಗ್ರೆಸ್
ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳೋದು ಆಮೇಲೆ. ನಿನ್ನೆ ಸುವರ್ಣವಳ್ಳಿ ಪರಮ ಪೂಜ್ಯರ ನೇತೃತ್ವದಲ್ಲಿ ಬೆಡ್ತಿ ವರದಾ ಬಗ್ಗೆ ಒಂದು ಸಮಯ ಸಭೆಯನ್ನು ಮಾಡಿದ್ದಾರೆ ಮತ್ತು ಯೋಜನೆಗೆ ಆಕ್ಷೇಪವನ್ನು ಮಾಡಿದ್ದಾರೆ. ನಾವು ಆ ಭಾಗದ ಜನರು ಮತ್ತು ಗುರುಗಳ ಭಾವನೆಯನ್ನು ಗೌರವಿಸ್ತೀವಿ. ಆದರೆ ಕೆಲವು ತಪ್ಪು ಕಲ್ಪನೆಯಿಂದ ವಿರೋಧ ಮಾಡೋದು ಬೇಡ ಅನ್ನುವಂಥ ಒಂದು ಮನವಿಯನ್ನು ಆದರಪೂರ್ವಕವಾಗಿ.
ಮಾರುತಿ ಸರ ಲೋಗೋ ಮ್ಯಾಲ ಮಾಡ್ರಿ. ಹಾಂ.
ಈ ಯೋಜನೆ ಇವತ್ತಿಂದ ಅಲ್ಲ, ಸುಮಾರು ಮೂವತ್ತು ವರ್ಷದಿಂದ N W D National Water Development ಅಥಾರಿಟಿಯವರು ದಕ್ಷಿಣ ಭಾರತದಲ್ಲಿ ಮೂರು ಪ್ರಮುಖ ನದಿ ಜೋಡಣೆಯಲ್ಲಿ ಇದು ಒಂದು ಕೂಡ ಅಂತ ಆವಾಗ ಜೋಡಿಸಿದ್ರು. ಈಗಿರೋ ರಾಜಕಾರಣಿಗಳು ಯಾರು ಕೂಡ ರಾಜಕಾರಣದಾಗ ಇರಲಿಲ್ಲ. ಆ ದೂರದೃಷ್ಟಿ ಇಟ್ಕೊಂಡು ಈ ರಾಷ್ಟ್ರದ ನೀರಿನ ಸಂಪತ್ತನ್ನು ಸದ್ಬಳಕೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿರುವಂಥ ಯೋಜನೆ ಇದು ಮೊದಲೇ. ಎರಡನೇದು, ಮೊದಲನೇ ಯೋಜನೆಗೆ ಈಗಿನ ಯೋಜನೆಗೆ ಪರಿಷ್ಕರಣೆ ಆಗಿದೆ, ಬದಲಾವಣೆಯೂ ಆಗಿದೆ. ಯಾವುದೇ ರೀತಿಯ ದೊಡ್ಡ ಡ್ಯಾಮ್ ಕಟ್ಟುವಂಥ ಯೋಜನೆಯನ್ನು ಕೈಬಿಟ್ಟು ಈಗ ಲಿಫ್ಟ್ ಮುಖಾಂತರ, ಅಂದರೆ ಸಣ್ಣ ಬ್ಯಾರೇಜ್ ಮಾಡಿ ಲಿಫ್ಟ್ ಮುಖಾಂತರ ಮಾಡೋದ್ರಿಂದ ಯಾವುದೇ ದೊಡ್ಡ ಪ್ರಮಾಣದ ಪ್ರದೇಶವೂ ಮುಳುಗಡೆ ಆಗೋದಿಲ್ಲ, ಪರಿಸರಕ್ಕೂ ಹಾನಿ ಆಗೋದಿಲ್ಲ. ಈಗಿನ ಒಂದು ಅಂದಾಜಿನ ಪ್ರಕಾರ ಕೇವಲ ಟೆನ್ ಪರ್ಸೆಂಟ್ ಈಲ್ಡು, ಬೆಡ್ತಿಯಲ್ಲಿ ಟೆನ್ ಪರ್ಸೆಂಟ್ ಈಲ್ಡನ್ನು ಮಾತ್ರ ನಾವು ತಗೋಬೇಕನ್ನುವಂಥ ಚಿಂತನೆ ಇದೆ. ಅದು ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ. ಹೀಗಾಗಿ ನದಿ ಪಾತ್ರದ ನೀರು ಮತ್ತು ನೀರಿನ ಒಂದು ಏನು ಒಟ್ಟು ಹರಿವಿದೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಹೀಗೆ ಹಲವಾರು ವಿಚಾರಗಳಿದ್ದಾವೆ. ಅದೇನೇ ಇರಲಿ, ಡಿ ಪಿ ಆರ್ ಆಗಬೇಕು. ಡಿ ಪಿ ಆರ್ ಆದಮೇಲೆ ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಸ್ಟಡಿ ಮಾಡ್ತಾರೆ, ಪರಿಸರದ ಸ್ಟಡಿ ಮಾಡ್ತಾರೆ. ಆವಾಗ ಫಾರೆಸ್ಟದ್ದು ಕೂಡ ಸ್ಟಡಿ ಆಗುತ್ತೆ, ಆವಾಗ ಹಿಯರಿಂಗ್ ಆಗುತ್ತೆ, ಆವಾಗ ಸಾಧಕ ಬಾಧಕಗಳನ್ನು ಅವರೆಲ್ಲ ನೋಡ್ತಾರೆ. ಅದಕ್ಕೆ ಈ ಎಲ್ಲ ಪ್ರಕ್ರಿಯೆಗಳಿದ್ದಾವೆ. ಈ ಪ್ರಕ್ರಿಯೆಗಳಾದಾಗಲೇ ಸತ್ಯ ಕರೆಕ್ಟಾಗಿ ಬರ್ತವೆ. ನಾನು ಕಳಕಳಿ ವಿನಂತಿಯನ್ನು ಪರಮ ಪೂಜ್ಯರಿಗೆ ಮತ್ತು ಅಲ್ಲಿಯ ಜನರಿಗೆ ಕೈ ಮುಗಿದು ಕೇಳ್ಕೊಳ್ಳುವಂಥದ್ದಿಷ್ಟೇ, ದಯವಿಟ್ಟು ಸಹಕಾರ ಮಾಡಿ. ಆ ಒಂದು ಯೋಜನೆಯ ಪೂರ್ಣವಾಗಿರುವಂಥ ವಿವರಗಳು ಬಂದಾಗ, ಆ ಸಂದರ್ಭ ಬಂದಾಗ ಅಧಿಕಾರಿಗಳು ಮತ್ತು ಪರಿಣಿತರು ಅದರ ಬಗ್ಗೆ ತೀರ್ಮಾನವನ್ನು ಮಾಡ್ತಾರೆ. ನೀರಿನ ಸಂಪತ್ತು ಸದ್ಬಳಕೆ ಆಗಬೇಕು. ಮತ್ತು ಇನ್ನೊಂದು ಕಡೆ ಈ ಭಾಗದಲ್ಲಿ ನೀರೇ ಇಲ್ದಿರುವಂಥ ನಮ್ಮ ಪರಿಸ್ಥಿತಿ ಇದೆ. ಇಲ್ಲಿ ನಮ್ಗೆ ಕುಡಿಯೋಕ್ಕೆ ನೀರು ಕೂಡ ಭಾಳಷ್ಟು ಸಂದರ್ಭಗಳಲ್ಲಿ ನಮ್ಮ ಸಮಸ್ಯೆ ಆಗ್ತಾ ಇದೆ. ನಾವು ತಾವು ಮಳೆಗಾಲದಲ್ಲಿ ಏನು ನೀರನ್ನು ನಾವು ತಗೋತೇವೆ, ಅದನ್ನು ಹಿಡಿದಿಟ್ಟು ಬೇಸಿಗೆ ಕಾಲದಲ್ಲಿ ಉಪಯೋಗ ಮಾಡಿಕೊಳ್ಳುವಂಥ ಒಂದು ಚಿಂತನೆಯನ್ನು ಮಾಡಿದ್ದೇವೆ. ನೀರು, ಕುಡಿಯೋ ನೀರಿಗೆ, ನೀರಾವರಿಗೆ, ಬರ ಪ್ರದೇಶ ಆಗಿರೋಂಥದ್ದಕ್ಕೆ ಈ ಬಾ ಆ ಭಾಗದಲ್ಲಿ ನಮಗೆ ಈ ನೀರು ಬಂದರೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಇದು ಮಾಡಿರುವಂಥದ್ದು. ಮತ್ತು ಒಬ್ರಿಗೊಬ್ಬರು ಸಹಕಾರ ಮಾಡಿಕೊಂಡು ಹೋಗಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಈ ಯೋಜನೆ ಆಗೋದ್ರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ. ಈ ಬರ ಪೀಡಿತ ಹಾವೇರಿ ಮತ್ತು ಇತರ ಜಿಲ್ಲೆಗಳಿಗೆ ಅನುಕೂಲ ಆಗ್ತದೆ ಅಂತ ನಾನು ಇಷ್ಟು ಮಾತು ಮುಗಿಸ್ತೇನೆ.
ಸರ್, ಈಗ ದೆಹಲಿಯಲ್ಲಿ ವೋಟ್ ಚೋರಿ ಅಭಿಯಾನದ ವಿರುದ್ಧ ಕಾಂಗ್ರೆಸ್ ಅವರು ಪ್ರತಿಭಟನೆ ಮುಂದಾಗಿದ್ದಾರೆ ಸರ್.
ನೋಡಿ, ವೋಟ್ ಚೋರಿ ಇಡೀ ದೇಶದಲ್ಲಿ ಸುಳ್ಳನ್ನು ಸಾವಿರ ಬಾರಿ ಹೇಳಿ ಸತ್ಯ ಮಾಡಕ್ಕೆ ಹೊರಟಿರುವಂಥ ರಾಹುಲ್ ಗಾಂಧಿಗೆ ಇಡೀ ಕಾಂಗ್ರೆಸ್ ಪಕ್ಷದ ಬಹಳಷ್ಟು ಜನರಿಗೆ ಅದ್ರ ಮೇಲೆ ನಂಬಿಕೆ ಇಲ್ಲ, ಆ ಅಭಿಯಾನದ ಮೇಲೆ ನಂಬಿಕೆ ಇಲ್ಲ. ಆದರೂ ಕೂಡ ಅವರ ಒಂದು ಪ್ರತಿಷ್ಠೆಗೋಸ್ಕರ ಈ ಎಲ್ಲ ಕೆಲಸ ಕಾರ್ಯಗಳನ್ನ ಅಲ್ಲಿ ಹೋಗೋದೆಲ್ಲ ಮಾಡ್ತಾ ಇದ್ದಾರೆ. ಅದರಿಂದ ಏನೂ ಆಗೋದಿಲ್ಲ. ಬಿಹಾರದ ಸಂದರ್ಭದಲ್ಲಿ ಇದೇ ವೋಟ್ ಚೋರಿನೇ ಮುಖ್ಯ ಅಂಶ ಇಟ್ಕೊಂಡು ಚುನಾವಣೆ ಮಾಡಿದಾಗ ಜನ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಮಗೆ ಜಯ ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ ಅತ್ಯಂತ ಕಡಿಮೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಇನ್ನಾದ್ರೂ ಅವರು ಅದರಿಂದ ಪಾಠ ಕಲ್ತಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ.
ಸರ್, ಚಾರ್ಜ್ ಶೀಟ್ ಸಲ್ಲಿಸಿರುವಂಥ ಸುಭಾಷ್ ಸುಭಾಷ್ ಗುತ್ತಿಗೆದಾರರ ವಿರುದ್ಧ ಆ, ಅಂದ್ರೆ ಆರೋಪ ಸಾಬೀತಾತು ಅನ್ನುವ
ಚಾರ್ಜ್ ಶೀಟ್ ಸಲ್ಲಿದ ತಕ್ಷಣ ಏನಾಗೋದಿಲ್ಲ, ಅದು ಪ್ರಾಸಿಕ್ಯೂಷನಲ್ಲಿ ಪ್ರೂವ್ ಆಗಬೇಕು, ಕೋರ್ಟಲ್ಲಿ ಪ್ರೂವ್ ಆಗಬೇಕು. ಯಾವ ಯಾವ ಸಂದರ್ಭದಲ್ಲಿ ಎಸ್ ಐ ಟಿ ಆಯಿತು, ಯಾರು ಒತ್ತಡದಿಂದ ಎಸ್ ಐ ಟಿ ಆಯಿತು, ಎಸ್ ಐ ಟಿ ಯಾವ ರೀತಿ ಇಂಕ್ವೈರಿ ಮಾಡಿದೆ, ಇದು ಇಲೆಕ್ಷನ್ ಕಮಿಷನ್ ಆಗಲೇ ಕ್ಲಾರಿಫಿಕೇಷನ್ ಕೊಟ್ಟಿದೆ. ಆರು ಸಾವಿರ ಓಟುಗಳನ್ನು ಕಡಿತಗೊಳಿಸೋದಕ್ಕೆ ಅರ್ಜಿ ಬಂದರೂ ಕೂಡ ಕೇವಲ ಹದಿನೆಂಟು ಓಟ್ ಅಷ್ಟೇ ಕಡಿಸಿಗೊಳಿಸಿ ಮಿಕ್ಕಿದ್ದು ಯಾವುದು ಮಾಡಿಲ್ಲ ಅನ್ನುವಂಥದ್ದೆಲ್ಲ ಹಲವಾರು ವಿಚಾರಗಳಿರ್ತವೆ. ಹೀಗಾಗಿ ಕೋರ್ಟಲ್ಲಿ ಎಲ್ಲವೂ ಸಂಪೂರ್ಣವಾದ ಸತ್ಯ ಹೊರಬರ್ತದೆ. ಇಲೆಕ್ಷನ್ ಕಮಿಷನ್ ಕೂಡ ಅವರು ಅದರ ಪಾತ್ರ ಏನು, ಏನಾಗಿದೆ ಸತ್ಯಾಂಶ ಅವರು ಕೂಡ ಹೇಳ್ತಾರೆ. ಕೋರ್ಟಲ್ಲಿ ಸತ್ಯಾಂಶ ಬರ್ತದೆ.
ಸರ್, ಸವಣೂರಲ್ಲಿ ಶಿಕ್ಷಕರ ಮೇಲೆ
ಸರ್, ಸವಣೂರು ಪ್ರಕರಣವನ್ನ ಈಗ ನಾಳೆ ಆ, ಬಂದ್ ಕರೆ ನೀಡಿರುವಂಥದ್ದು ಸರ್.
ಬಂದ್ ಕರೆ ಕೊಟ್ಟಿದ್ದಾರೆ.
ನೋಡಿ, ಸವಣೂರು ಪ್ರಕರಣ
ಶಿಕ್ಷಕನ
ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥದ್ದು ನೈತಿಕ ಪೊಲೀಸ್ಗಿರಿ ಯಾವಾಗಲೂ ಕೂಡ ಖಂಡನೆ ಮಾಡ್ಕೊಂಡು ಬಂದಿದ್ದೀವಿ. ತಪ್ಪು ಮಾಡಿದರೆ ಶಿಕ್ಷೆ ಕೊಡಲೇಬೇಕು. ತಪ್ಪು ಮಾಡಿದವರ ಬಗ್ಗೆ ವಕಾಲತ್ತು ವಹಿಸೋಕೆ ನಾವು ತಯಾರಿಲ್ಲ. ಆದರೆ ತಪ್ಪು ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಕೂಲಂಕುಷವಾಗಿ ತನಿಖೆ ಮಾಡಿ ಅದಕ್ಕೆ ತಪ್ಪು ಮಾಡಿದಂಥ ಪುರಾವೆ ಆದರೆ ಶಿಕ್ಷೆ ಕೊಡಲಿ. ಆದರೆ ಅದಕ್ಕಿಂತ ಮುಂಚೆನೇ ಬೀದಿ ಬೀದಿಯಲ್ಲಿ ಹೊಡೆಯೋದು, ಮೆರವಣಿಗೆ ಮಾಡೋದು, ಬಟ್ಟೆ ತೆಗೆಯೋದು, ಇದು ಅನಾಗರಿಕತೆ. ನಾವು ಇಲ್ಲಿ ಭಾರತದಲ್ಲಿ ಸಂವಿಧಾನಬದ್ಧವಾಗಿರುವಂಥ ಪ್ರಜಾಪ್ರಭುತ್ವದಲ್ಲಿದ್ದೇವೆ. ಇದಕ್ಕೆ ಅದಕ್ಕೂ ಅವಕಾಶ ಇಲ್ಲ. ಆದ್ದರಿಂದ ಅಮಾನವೀಯವಾಗಿ ಮಾಡುವಂಥ ಯಾವುದೇ ಕೃತ್ಯ ಅದನ್ನು ನಾವು ಎಂದೂ ಕೂಡ ಬೆಂಬಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಜನ ಆಕ್ರೋಶಗೊಂಡಿದ್ದಾರೆ. ಇಂಥದಕ್ಕೆ ಪೊಲೀಸರು ಅವಕಾಶವನ್ನು ಕೊಡಬಾರ್ದು. ಪೊಲೀಸರ ನಿಷ್ಕ್ರಿಯೆಯಿಂದಲೇ ಇಷ್ಟೆಲ್ಲ ಬಂದಾಗ
ಅವ್ರ ಸಮ್ಮುಖದಲ್ಲೇ ಹೊಡೆದಿದ್ದಾರೆ ಸರ್.
ಅವ್ರು ಪೊಲೀಸರು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದ್ದಾರೆ. ಪೊಲೀಸರು ಈಗ ಸಾಕಷ್ಟು ರೇಪ್ಗಳಾಗಿದೆ, ಸಾಕಷ್ಟು ಕಿಡ್ನ್ಯಾಪ್ಗಳಾಗಿದೆ. ಹಾವೇರಿಯಲ್ಲಿ ಎಷ್ಟಾಗಿಲ್ಲ, ಕಿಡ್ನ್ಯಾಪ್ಗಳಾಗಿದೆ. ಕಡಿಮೆ ವಯಸ್ಸಿನ ಬಾಲಿಕೆಯರ ಮೇಲೆ ಅತ್ಯಾಚಾರ ಆಗಿದೆ. ಆ ಪುಂಡಿ ಪೋಖರಿಗೆ ಹಿಡಿದು ಹಿಡಿಯೋದಕ್ಕೆ ಇವ್ರು ತಯಾರಿಲ್ಲ. ಅಂದರೆ ಕಾನೂನಿನ ಉಲ್ಲಂಘನೆ ಮಾಡೋರು ಪ್ರೋತ್ಸಾಹ ಕೊಟ್ಟಿದ್ದರಿಂದ ಇವತ್ತು ಈ ಎಲ್ಲ ಘಟನೆಗಳಾಗಿದೆ. ಇಂಥ ಕೇಸಲ್ಲಿ ಅವ್ರು ಕೂಡಲೇ ಕ್ರಮವನ್ನು ತೆಗೆದುಕೊಂಡಿದ್ರೆ, ಆ ವ್ಯಕ್ತಿ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ವಶಕ್ಕೆ ತೆಗೆದುಕೊಂಡು ಮಾಡಿದ್ರೆ ಇದು ಅವಾಯ್ಡ್ ಆಗ್ತಿತ್ತು. ಅವ್ರು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ ಮತ್ತು ಒಂದು ವರ್ಗದ ಓಲೈಸುವಂಥ ಏನು ಕೆಲಸ ನಡೀತಾ ಇದೆ ಅದರ ಪರಿಣಾಮವಾಗಿ ಇವೆಲ್ಲ ನಡೀತಾ ಇದೆ.
ಇಪ್ಪತ್ತೆರಡು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ, ಈವರೆಗೂ ಕೂಡ ಆರೋಪಿಗಳ ಬಂಧನ ಆಗಿಲ್ಲ.
ಅದೇ ಅದು ಬಹಳ ಸ್ಪಷ್ಟವಾಗ್ತದೆ, ಓಲೈಕೆಯ ರಾಜಕಾರಣದ ಪ್ರತಿಬಿಂಬ.
ಈಗ ಸ್ಥಳೀಯ ಸ್ಥಳೀಯ ಶಾಸಕರು ಹೇಳ್ತಾ ಇದ್ದಾರೆ, ಕೆಲವರು ನೀರು ಹಾಕುವವರಿದ್ದಾರೆ, ಕೆಲವರು ಬೆಂಕಿಯ ಪೆಟ್ರೋಲ್ ಹಾಕುವವರು ಕೂಡ ಇದ್ದಾರೆ ಅನ್ನೋ ಮಾತನ್ನ.
ಶಾಸಕರು ಹೇಳ್ತಾರೆ ಸರ್, ನಿನ್ನೆ ಅಭಿವೃದ್ಧಿ ಪರ
ಅಲ್ಲ, ಅವ್ರು ಹೇಳ್ಬೇಕಲ್ಲ ಯಾರು ಪೆಟ್ರೋಲ್ ಹಾಕಿದ್ದಾರೆ, ಯಾರು ಬೆಂಕಿ ಹಾಕಿದ್ದಾರೆ. ನಡೆದ ಘಟನೆ ಅಂತ ಸತ್ಯ, ಎಲ್ಲ ವಿಡಿಯೋದಲ್ಲಿ ಬಂದಿದೆ. ಸೊ ಅವ್ರಿಗೆ ಯಾರು ನೀರು ಹಾಕ್ತಾರೆ, ಯಾರು ಪೆಟ್ರೋಲ್ ಹಾಕ್ತಾರೆ ಸ್ಪಷ್ಟ ಸ್ಪಷ್ಟೀಕರಣ ಕೊಡಬೇಕು.
ಬಿಜೆಪಿಯವರು ಶಿಗ್ಗಾಂವದಲ್ಲಿ ಸಂತ್ರಸ್ತೆ ಪರ ಮಾತಾಡ್ತಾರೆ, ಸವಣೂರಲ್ಲಿ ಆರೋಪಿ ಪರ ಮಾತಾಡ್ತಾರೆ.
ಆರೋಪಿ ಪರ ನಾವು ಆರೋಪಿ ಪರವಾಗಿ ಮಾತಾಡಲ್ಲ, ನಾವು ಭಾಳ ಸ್ಪಷ್ಟವಾಗಿ ತಪ್ಪಾದರೆ ಶಿಕ್ಷೆ ಆಗಲೇಬೇಕು. ಅಂದರೆ ಆರೋಪ ಮಾಡಿದ್ರನ್ನೆಲ್ಲ ಚಪ್ಪಲಿಯಲ್ಲಿ ರಸ್ತೆ ಮೇಲೆ ಹೊಡ್ಕೊಂಡು ಹೋಗ್ತಾರೆ. ಈಗ ಹಾವೇರಿಯಲ್ಲಿ ಹಾನಗಲ್ ತಾಲೂಕಿನ ಬಾಲಿಕೆಯ ಅತ್ಯಾಚಾರ, ಅವ್ರನ್ನೆಲ್ಲ ಚಪ್ಪಲಿಯಲ್ಲಿ ಹೊಡೆದು ಸ್ಟೇಷನ್ ತೊಗೊಂಡು ಹೋದ್ರ
ಗ್ಯಾಂಗ್ ರೇಪ್ ಮೆರವಣಿಗೆ ಮಾಡಿ.
ಮೆರವಣಿಗೆ ಮಾಡೋದು.
ಮೆರವಣಿಗೆ.
ಸರಿ.